ಲೋಕಸಭಾ ಚುನಾವಣೆಯ ಮತದಾನದ ಜೊತೆಗೆನೆ ನಾಲ್ಕು ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗಿನ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಕೂಡ ಬಹಳ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಅದರಲ್ಲೂ ಪಕ್ಕದ ಆಂಧ್ರದಲ್ಲಿ ಏನಾಗಿರಬಹುದು ಅನ್ನುವಂಥದ್ದು ವಿಶೇಷವಾಗಿ ಕುತೂಹಲ ಹುಟ್ಟಿಸ್ತಾ ಇದೆ. ಇದ್ರ ಬಗ್ಗೆ ಒಂದು ರಿಪೋರ್ಟ್ ಬನ್ನಿ ನೋಡ್ಕೊಂಬರೋಣ.
ಲೋಕಸಭೆ ಚುನಾವಣೆಯ ಕೊನೆಯ ಹಂತದ ಮತದಾನ ಮುಗಿದಿದೆ. ನಿನ್ನೆ ಸಂಜೆ ಆರು ಗಂಟೆಗೆ ಹದಿನೆಂಟನೇ ಲೋಕಸಭಾ ಚುನಾವಣೆಯ ಕೊನೆಯ ಹಂತದ ಮತದಾನ ಮುಗಿಯುತ್ತಿದ್ದಂತೆ ದೇಶಾದ್ಯಂತ ವಿವಿಧ ಸಂಸ್ಥೆಗಳು ನಡೆಸಿದ ಸಮೀಕ್ಷೆಗಳು ಬಹಿರಂಗವಾದವು. ಆದ್ರೆ ಆಂಧ್ರ ಮತ್ತು ಒಡಿಶಾದಲ್ಲಿ ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಯಲಿದ್ದು, ಅಭ್ಯರ್ಥಿಗಳ ಎದೆ ಬಡಿತ ಕೂಡ ಜೋರಾಗಿದೆ. ಆಂಧ್ರಪ್ರದೇಶ ವಿಧಾನಸಭೆಯಲ್ಲಿ ಒಟ್ಟು ನೂರ ಎಪ್ಪತ್ತೈದು ಸ್ಥಾನಗಳಿದ್ದು, ಬಹುಮತಕ್ಕೆ ಒಟ್ಟು ಎಂಬತ್ತೇಳು ಸ್ಥಾನಗಳು ಬೇಕು. ಸ್ವಯಂ ಸಾಕ್ಷಿಯ ಎಂಬ ಸಂಸ್ಥೆ ವೈಸಿಪಿ ತೊಂಬತ್ತೆಂಟರಿಂದ ನೂರ ಹದಿನಾರು ಸೀಟುಗಳು ಗೆಲ್ಲಲಿವೆ ಅಂತ ಹೇಳಿದ್ರೆ, ಟಿಡಿಪಿ ಮೈತ್ರಿ ಐವತ್ತೊಂಬತ್ತರಿಂದ ಎಪ್ಪತ್ತೇಳು ಸ್ಥಾನಗಳು ಗೆಲ್ಲಲಿದೆ ಅಂತ ಹೇಳಿದೆ. ಇನ್ನು ಪೀಪಲ್ಸ್ ಸಮೀಕ್ಷೆ ಟಿಡಿಪಿಗೆ ತೊಂಬತ್ತೈದರಿಂದ ನೂರ ಹತ್ತು, ಜನಸೇನೆಗೆ ಹದಿನಾಲ್ಕರಿಂದ ಇಪ್ಪತ್ತು, BJP ಗೆ ಎರಡರಿಂದ ಐದು ಸ್ಥಾನ ಹಾಗೂ ವೈಸಿಪಿಗೆ ನಲವತ್ತೈದರಿಂದ ಅರವತ್ತು ಸ್ಥಾನ ತೋರಿಸಿದ್ರೆ, ಜನಮತ ಸಮೀಕ್ಷೆ ವೈಸಿಪಿಗೆ ತೊಂಬತ್ತೈದರಿಂದ ನೂರ ಮೂರು, ಟಿಡಿಪಿಗೆ ಅರವತ್ತೇಳರಿಂದ ಎಪ್ಪತ್ತೈದು ಅಂತ ತೋರಿಸಿದೆ. ಇನ್ನು ಚಾಣಕ್ಯ ಸಮೀಕ್ಷೆ ಪ್ರಕಾರ NDA ಗೆ ನೂರ ಹದಿನಾಲ್ಕರಿಂದ ನೂರ ಇಪ್ಪತ್ತೈದು ಸ್ಥಾನ ಹಾಗೂ ವೈಸಿಪಿಗೆ ಮೂವತ್ತೊಂಬತ್ತರಿಂದ ನಲವತ್ತು ಸ್ಥಾನ ಮತ್ತು ಇತರೆ ಒಂದು ಸ್ಥಾನ ಗೆಲ್ಲಬಹುದು ಅಂತ ಹೇಳಿದ. ಇನ್ನು ಔರಾ ಮಸ್ತಾನ್ ಹೇಳಿರೋ ಪ್ರಕಾರ NDA ಎಪ್ಪತ್ತೊಂದರಿಂದ ಎಂಬತ್ತೊಂದು ಸ್ಥಾನ ಪಡೆದ್ರೆ ವೈಸಿಪಿ ತೊಂಬತ್ನಾಲ್ಕರಿಂದ ನೂರ ನಾಲ್ಕು ಸ್ಥಾನ ಪಡೆದು ಗೆಲುವು ಸಾಧಿಸಲಿದೆ ಅಂತ ಹೇಳಿದ. ಆಂಧ್ರಪ್ರದೇಶದ ನೂರ ಎಪ್ಪತ್ತೈದು ವಿಧಾನಸಭಾ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎರಡು ಸಾವಿರದ ಮುನ್ನೂರ ಎಂಬತ್ತೇಳು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಈ ಎಲ್ಲಾ ಸಮೀಕ್ಷೆಗಳು ಕೂಡ ಸಾಕಷ್ಟು ಗೊಂದಲ ಮೂಡಿಸುತ್ತಿವೆ. ಕೆಲ ಸಮೀಕ್ಷೆಗಳು ಆಡಳಿತಾರೂಢ ವೈಸಿಪಿ ಪಕ್ಷದ ಗೆಲುವನ್ನ ಸೂಚಿಸುತ್ತಿದೆ. ಇನ್ನು ಕೆಲ ಸಮೀಕ್ಷೆಗಳು ಟಿಡಿಪಿ, ಜನಸೇನಾ, BJP ಇರುವ NDA ಮೈತ್ರಿಕೂಟ ಗೆಲ್ಲಬಹುದು ಅಂತ ಅಂದಾಜಿಸಿದೆ. ಹೀಗಾಗಿ ವಾಸ್ತವ ಫಲಿತಾಂಶ ಹೇಗಿರಬಹುದು ಅಂತ ಜೂನ್ ನಾಲ್ಕನೇ ತಾರೀಕಿನವರೆಗೂ ಕಾಯಲೇಬೇಕು. Bureau report, TV nine.